ಸಹಜ ಸ್ವಭಾವ ಎನ್ನುವ ಅರ್ಥದಲ್ಲಿ ನಾವು ಬಳಸ್ತೇವೆ. ಇನ್ನು ಕೆಲವು ಸಲ ಯಾರಾದರೂ ಕೋರ್ಟ್ನಲ್ಲಿ ಸುಳ್ಳು ಸಾಕ್ಷಿ ಹೇಳಿದರು ಅಂತ ಇಟ್ಕೊಳ್ಳಿ, ನಾವು ಹೇಳ್ತೇವೆ ನೋಡಿ ಅದು ಧರ್ಮ ಅಲ್ಲ ಅಂತ. ಅಂದರೆ ಆ ಸಂದರ್ಭದಲ್ಲಿ ಧರ್ಮ ಅಂದರೆ ನ್ಯಾಯ, ನೀತಿ, ನ್ಯಾಯ ಮಾರ್ಗ, ಸತ್ಯ ಮಾರ್ಗ, ಆ ದೃಷ್ಟಿಕೋನದಲ್ಲಿ ಈ ಧರ್ಮ ಎನ್ನುವ ಪದವನ್ನು ನಾವು ಬಳಸ್ತಿರುತ್ತೇವೆ. ಇನ್ನು ಸಾಮಾನ್ಯ ಅರ್ಥದಲ್ಲಿ ನೋಡಿದರೆ ಸರ್ವಕಾಲಕ್ಕೂ ಸರ್ವದೇಶಕ್ಕೂ ಸರ್ವ ಜನಕ್ಕೂ ಸಮಾನವಾಗಿ ಅನ್ವಯವಾಗುವ ಜೀವನದ ನಿಯಮಗಳು, ಆ ಮೌಲ್ಯಗಳನ್ನೇ ಧರ್ಮ ಅಂತ ಮಹಾಭಾರತ ಹೇಳ್ತಾ ಇದೆ. ಧೃತಿಕ್ಷಮಾದಮೋಸ್ಥೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮ ಲಕ್ಷಣಂ. ಸರ್ವಕಾಲಕ್ಕೂ ಸರ್ವದೇಶಕ್ಕೂ ಸರ್ವಜನಕ್ಕೂ ಸಮಾನವಾಗಿ ಅನ್ವಯವಾಗುವ ಮೌಲ್ಯಗಳು ಏನಿದೆ, ಜೀವನದ ಮೌಲ್ಯಗಳು, ಅದು ಧರ್ಮ. ಸತ್ಯವನ್ನೇ ಹೇಳುವುದು, ಪರೋಪಕಾರ ಮಾಡುವುದು. ನೋಡಿ, ಸತ್ಯವನ್ನು ಹೇಳುವುದು ಭಾರತದಲ್ಲೂ ಧರ್ಮ, ಅಮೇರಿಕದಲ್ಲೂ ಧರ್ಮ, ಆಸ್ಟ್ರೇಲಿಯಾದಲ್ಲೂ ಧರ್ಮ, ಪ್ರಪಂಚದ ಯಾರು ಎಲ್ಲರಿಗೂ ಧರ್ಮನೇ. ಹಿಂದೂಗಳಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದು ಧರ್ಮ ಇರ್ಬೋದು, ಮಗದೊಂದಿರಬಹುದು, ಎಲ್ಲರಿಗೂ ಧರ್ಮನೇ. ದೇಶ ಬದಲಾದರೂ ಆ ಮೌಲ್ಯ ಬದಲಾಗುವುದಿಲ್ಲ, ವ್ಯಕ್ತಿ ಬದಲಾದರೂ ಮೌಲ್ಯ ಬದಲಾಗುವುದಿಲ್ಲ, ಆ ವ್ಯಕ್ತಿಯ ನಂಬಿಕೆ ಬದಲಾದರೂ ಆ ಧರ್ಮ, ಆ ಮೌಲ್ಯ ಬದಲಾಗುವುದಿಲ್ಲ. ಆದ್ದರಿಂದ ಸತ್ಯವನ್ನು ಹೇಳುವುದು ಧರ್ಮ ಎನ್ನುವುದು ಪ್ರಪಂಚದ ಎಲ್ಲ ಮಾನವರಿಗೂ ಸಮಾನವಾಗಿ ಅನ್ವಯ ಆಗ್ತದೆ. ಆದ್ದರಿಂದ ಭಾರತೀಯ ಸಂಸ್ಕೃತಿಯಲ್ಲಿ ಇದನ್ನು ಧರ್ಮ ಅಂತ ಹೇಳಿದ್ದಾರೆ. ಪರೋಪಕಾರ ಮಾಡುವುದು ಧರ್ಮ, ಎಲ್ಲರೂ ಒಪ್ಕೊಳ್ತಾರೆ. ನಾಸ್ತಿಕರು ಹೇಳ್ತಾರಪ್ಪ, ಪರೋಪಕಾರ ಮಾಡಿದರೆ ಅದು ನಮ್ಮ ಸುಖ ಶಾಂತಿ ಸಮೃದ್ಧಿಗೆ ಕಾರಣವಾಗ್ತದೆ. ಮಾನವರೆಲ್ಲರೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ, ಸ್ನೇಹ ಸೌಹಾರ್ದಗಳಿಂದ, ಶಾಂತಿ ಸಮಾಧಾನಗಳಿಂದ ಬದುಕಲಿಕ್ಕೆ ಇದು ರಹದಾರಿಯಾಗಿರ್ತದೆ. ಪರೋಪಕಾರ ಮಾಡಲೇಬೇಕು. ಯಾಕೆ ಅಂತ ಕೇಳಿದರೆ, ಹುಟ್ಟುವಾಗಲೇ ನಾವೆಲ್ಲರೂ ಕೂಡ ಐದು ರೀತಿಯ ಜನಗಳಿಗೆ, ವ್ಯಕ್ತಿಗಳಿಗೆ, ಆ ವಿಷಯಗಳಿಗೆ, ತತ್ವಗಳಿಗೆ ನಾವು ಆಭಾರಿಯಾಗಿರ್ತೇವೆ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
ಯಾವುದಕ್ಕೆ ಅಂತ ಕೇಳಿದರೆ, ಈ ಜೀವ ಮತ್ತು ಜಗತ್ತನ್ನು ನಿಯಂತ್ರಿಸ್ತಕ್ಕಂಥ ಈಶ್ವರನಿಗೆ ಆಭಾರಿಯಾಗಿದ್ದೇವೆ. ಅಪಾರವಾಗಿರ್ತಕ್ಕಂಥ ಪಾರಮಾರ್ಥಿಕ ಮತ್ತು ಭೌತಿಕ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ವಿಜ್ಞಾನ ಪರಂಪರೆಗೆ, ಆ ಋಷಿ ಪರಂಪರೆಗೆ ನಾವು ಆಭಾರಿಗಳಾಗಿರ್ತೇವೆ. ನಮಗೆ ಜನ್ಮ ಕೊಟ್ಟು ನಮ್ಮ ತಿದ್ದಿ ತೀಡಿ ನಮ್ಮ ಬದುಕನ್ನು ರೂಪಿಸಿರ್ತಕ್ಕಂತಹ ಅಪ್ಪ ಅಮ್ಮನಿಗೆ, ಪಿತೃಗಳಿಗೆ ನಾವು ಆಭಾರಿಯಾಗಿರ್ತೇವೆ.
ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಪ್ರತಿ ಕ್ಷಣವೂ ನಮ್ಮ ಬದುಕಿಗೆ ಪರೋಪಕಾರವನ್ನು ಮಾಡ್ತಾ, ನಮ್ಮ ಬದುಕಿಗೆ ಸಹಾಯವನ್ನು ಮಾಡ್ತಾ ಇರತಕ್ಕಂತಹ ಸಹ ಮಾನವರಿಗೆ ನಾವು ಆಭಾರಿಗಳಾಗಿರ್ತೇವೆ. ನಮ್ಮ ಅಸ್ತಿತ್ವಕ್ಕೆ ಆಧಾರವಾಗಿರ್ತಕ್ಕಂಥ ಈ ಪ್ರಕೃತಿಗೆ, ಈ ಗಿಡ ಮರ ಪ್ರಾಣಿ ಸಂಕುಲಗಳಿಗೆ, ಗೋವುಗಳಿಗೆ, ಪಶು ಪಕ್ಷಿ ಪ್ರಾಣಿಗಳಿಗೆ ನಾವು ಆಭಾರಿಯಾಗಿರ್ತೇವೆ. ಆದ್ದರಿಂದ ಪರೋಪಕಾರ ಮಾಡೋದು ಧರ್ಮ ಅಂತ ಪ್ರಪಂಚದ ಎಲ್ಲ ಮನುಷ್ಯರು ಒಪ್ಪಿಕೊಳ್ತಾರೆ, ಯಾರು ಇದಕ್ಕೆ ಆಕ್ಷೇಪಣೆ ಮಾಡುವುದಿಲ್ಲ. ಆದ್ದರಿಂದ ಭಾರತೀಯತೆಯಲ್ಲಿ ಹೇಳ್ತಾ ಇದೆ, ಯಾವುದು ಧರ್ಮ ಅಂತ ಕೇಳಿದರೆ ಸರ್ವಕಾಲಕ್ಕೂ ಸರ್ವ ದೇಶಕ್ಕೂ ಸರ್ವ ಜನಕ್ಕೂ ಸಮಾನವಾಗಿ ಅನ್ವಯವಾಗುವ ಜೀವನದ ಮೌಲ್ಯಗಳು ಏನಿದೆ ಅದು ಧರ್ಮ. ಹಾಗಾದರೆ ಯಾಕಾಗಿ ಈ ಧರ್ಮ? ಇನ್ನೂ ಒಂದು ರೀತಿ ಇನ್ನೂ ಇನ್ನೂ ಕೆಲವು ವಿಚಾರ ಬಂದಾಗ ನಾವು ಧರ್ಮ ಅನ್ನೋದು ರಿಲಿಜಿಯನ್ ಎನ್ನುವ ಪದಗಳ ಬಳಸ್ತೇವೆ. ಆದರೆ ಧರ್ಮಕ್ಕೆ ಪರ್ಯಾಯ ರಿಲಿಜಿಯನ್ ಅಲ್ಲ, ಗೊತ್ತಿರಬೇಕು. ಧರ್ಮ ಬೇರೆ, ರಿಲಿಜಿಯನ್ ಬೇರೆ. ಈ ದೃಷ್ಟಿಯಿಂದ ನೋಡಿದಾಗ ಇವತ್ತು ನಾವು ಹಿಂದೂ ಧರ್ಮ ಅಂತ ಹೇಳ್ತೇವೆ, ಕ್ರಿಶ್ಚಿಯನ್ ಧರ್ಮ ಅಂತ ಹೇಳ್ತೇವೆ, ಇಸ್ಲಾಂ ಧರ್ಮ ಅಂತ ಹೇಳ್ತೇವೆ. ಇದನ್ನು ನೋಡಿದಾಗ ಏನಾಗುತ್ತೆ ಗೊತ್ತುಂಟಾ? ಈ ಧರ್ಮ ಎನ್ನುವ ಪದವನ್ನು ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡಿರುವುದಿಲ್ಲ. ಆ ಧರ್ಮ ಎನ್ನುವ ಪದವನ್ನು ಮತ ಎನ್ನುವ ಆ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನಾವು ಉಪಯೋಗಿಸಬೇಕಾಗಿತ್ತು. ಆದರೆ ಆ ಮತವನ್ನೇ ನಾವು ಧರ್ಮ ಅಂತ ಕರಿತಾ ಇರ್ತೇವೆ. ಯಾಕೆ? ನಮ್ಮ ಹಿರಿಯರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಧರ್ಮದ ಉದ್ದೇಶ ಏನು? ಒಟ್ಟುಗೂಡಿಸುವುದು, ಒಡೆಯುವುದು ಧರ್ಮ ಅಲ್ಲ, ವಿಭಜನೆ ಮಾಡುವುದು ಧರ್ಮ ಅಲ್ಲ, ವೈರುಧ್ಯತೆಯನ್ನು ಉಂಟು ಮಾಡುವುದು ಧರ್ಮ ಅಲ್ಲ, ಜೋಡಿಸುವುದು ಧರ್ಮ, ಸೇರಿಸುವುದು ಧರ್ಮ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಪಾಡಿಕೊಂಡು ಹೋಗುವುದು ಧರ್ಮ. ಯಾಕೆ? ಧಾರಣಾ ಧರ್ಮ ಇತ್ಯಾಹುಃ ಧರ್ಮೋದ್ಧಾರಯತೆ ಪ್ರಜಾಃ. ಧರಿಸುವುದು ಧರ್ಮ, ಜೋಡಿಸುವುದು ಧರ್ಮ, ಒಟ್ಟುಗೂಡಿಸುವುದು ಧರ್ಮ, ಏಕತ್ವದೆಡೆಗೆ ನಮ್ಮನ್ನು ಸಾಗಿಸುವುದು ಧರ್ಮ. ಪ್ರಪಂಚದಲ್ಲಿ ಹೆಜ್ಜೆ ಹೆಜ್ಜೆಗೂ ಭೇದ ಭಾವ ಇದೆ. ಆಡುವ ಭಾಷೆ ಬೇರೆ, ಆರಾಧಿಸುವ ದೇವರು ಬೇರೆ, ಆಚರಿಸುವ ಧರ್ಮ ಬೇರೆ, ಆಹಾರ ಪದ್ಧತಿ ಬೇರೆ, ಸಂಸ್ಕೃತಿ ಬೇರೆ, ಅಭ್ಯಾಸಗಳು ಬೇರೆ, ಎಲ್ಲಿ ಹೋದರೂ ಕೂಡ ಬೇರೆ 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 ಇದೆ ಹೊರತು ಪ್ರಪಂಚದಲ್ಲಿ ಅಷ್ಟಿದ್ರೂ ಕೂಡ ಎಲ್ಲರನ್ನೂ ಒಂದಾಗಿ ಬಾಳುವಂತೆ ಮಾಡುವುದ ಸೂತ್ರ ಯಾವುದು ಅಂತ ಕೇಳಿದರೆ ಅದು ಧರ್ಮ. ಧಾರಣಾ ಧರ್ಮ ಇತ್ಯಾಹು ಧರ್ಮೋದ್ಧಾರಯತೆ ಪ್ರಜಾಃ. ಇಡೀ ಪ್ರಪಂಚದ ಎಲ್ಲ ಮಾನವರನ್ನೂ ಕೂಡ ಒಂದು ಸೂತ್ರದಡಿಗೆ ಬಂಧಿಸಿ ಎಲ್ಲರನ್ನೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ, ಸ್ನೇಹ ಸೌಹಾರ್ದಗಳಿಂದ, ಶಾಂತಿ ಸಮಾಧಾನಗಳಿಂದ ಈ ಸಮಾಜದಲ್ಲಿ ಒಂದಾಗಿ ಬಾಳಲಿಕ್ಕೆ ಯಾವುದು ಪ್ರೇರಕವಾದ ಶಕ್ತಿ ಇದೆಯೋ ಅದು ಧರ್ಮ.
ಆದ್ದರಿಂದ ಹೇಳ್ತಾ ಇದೆ, ಧರ್ಮ ಅಂತ ಹೇಳೋದಕ್ಕೆ ವ್ಯಾಖ್ಯಾನ ಏನು, ವ್ಯುತ್ಪತ್ತಿ ಏನಂತ ಕೇಳಿದರೆ, ಈ ಅರ್ಥ ರಿಲಿಜಿಯನ್ ಅರ್ಥದಲ್ಲಿ ಅಥವಾ ನಾವು ಈಗ ಬಳಸ್ತಾ ಇದ್ದೀವಲ್ಲ ಮತ ಧರ್ಮ, ಆ ಅರ್ಥದಲ್ಲಿ ನೋಡಿದಾಗ ಮೊದಲು ನಾವು ಹೇಳಿದ್ದು ಧರ್ಮ ಅಂದರೆ ಸಹಜ ಸ್ವಭಾವ ಆಗಬಹುದು, ಧರ್ಮ ನ್ಯಾಯ ನೀತಿ ವಿಷಯದಲ್ಲಾಗಿರಬಹುದು, ಅಥವಾ ಧರ್ಮ ಅಂತ ಹೇಳಿದರೆ ಎಲ್ಲರಿಗೂ ಸಮಾನವಾಗಿ ಅನ್ವಯ ಆಗ್ತಕ್ಕಂಥ ಮೌಲ್ಯಗಳಾಗಿರಬಹುದು, ಅಥವಾ ಧರ್ಮ ಅಂತ ವಿಚಾರ ಬಂದಾಗ ಅದು ಈ ರಿಲಿಜಿಯನ್ ಮತ ಅಥವಾ ಮತದ ಅರ್ಥದಲ್ಲಿ ಬಂದಾಗ ಧರ್ಮ ಎನ್ನುವ ಪದಕ್ಕೆ ವ್ಯಾಖ್ಯಾನವನ್ನು ಕೇಳಿದರೆ ಹಿರಿಯರು ಹೇಳ್ತಾ ಇದ್ದಾರೆ, ಯಾವುದು ಧರ್ಮ ಅಂತ ಕೇಳಿದರೆ ಹಿರಿಯರು ಹೇಳ್ತಾ ಇದ್ದಾರೆ, ಎಲ್ಲಿ ವಿಚಾ ವಿಚಾರಕ್ಕೆ ಮುಕ್ತ ಆಸ್ಪದವನ್ನು ನೀಡುತ್ತಾ, ವಿಚಾರಕ್ಕೆ ಮುಕ್ತ ಅವಕಾಶವನ್ನು ನೀಡುತ್ತಾ, ಧಾರ್ಮಿಕ ವೈವಿಧ್ಯತೆಯನ್ನು ಅತ್ಯಂತ ಸಹಜವಾಗಿ ಒಪ್ಪಿಕೊಳ್ಳುತ್ತಾ, ಆ ಎಲ್ಲ ವೈವಿಧ್ಯತೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ತನ್ನಲ್ಲಿ ಜೋಡಿಸಿಕೊಳ್ಳುತ್ತಾ, ಯಾವುದು ಎಲ್ಲರನ್ನೂ ಒಟ್ಟಾಗಿ ಬಾಳಲಿಕ್ಕೆ ಪ್ರೇರಣೆ ಕೊಡ್ತದೋ ಅದು ಧರ್ಮ. ಧರ್ಮದ ಲಕ್ಷಣ ಏನೋ ನೀವು ತಿಳ್ಕೊಬೇಕು. ಪ್ರಪಂಚದಲ್ಲಿ ಯಾವುದು ಧರ್ಮ ಯಾವುದು ಮತ ಅಂತ ಗೊತ್ತಿರಬೇಕು. ನಮ್ಮರಿಗೆ ಅದು ಗೊತ್ತಿರುವುದಿಲ್ಲ. ಧರ್ಮ ಯಾವುದು ಮತ ಯಾವುದು ಅಂತ ನಮಗೇ ಗೊತ್ತಿರುವುದಿಲ್ಲ. ಧರ್ಮ ಅಂದ್ರೆ ಏನು? ವಿಚಾರಕ್ಕೆ ಮುಕ್ತ ಅವಕಾಶವನ್ನು ನೀಡುತ್ತಾ, ಧಾರ್ಮಿಕ ವೈವಿಧ್ಯತೆಯನ್ನು ಅತ್ಯಂತ ಸಹಜವಾಗಿ ಒಪ್ಪಿಕೊಳ್ಳುತ್ತಾ, ಆ ಎಲ್ಲ ವೈವಿಧ್ಯತೆಯನ್ನು ತನ್ನೊಳಗೆ ಅತ್ಯಂತ ವ್ಯವಸ್ಥಿತವಾಗಿ ಜೋಡಿಸಿಕೊಳ್ಳುತ್ತಾ, ಪ್ರಪಂಚದ ಎಲ್ಲ ಮಾನವರನ್ನ ಒಂದಾಗಿ ಬಾಳಲಿಕ್ಕೆ ವೇದಿಕೆ ಯಾವುದು ಹಾಕ್ಕೊಡ್ತದೋ ಅದು ಧರ್ಮ ಆಗ್ತದೆ. ಹಾಗಾದ್ರೆ ಮತ ಏನು ಸ್ವಾಮಿಗಳೇ? ಮತ ಅಂತಂದರೆ ವಿಚಾರಕ್ಕೆ ಹೆಚ್ಚಿನ ಆಸ್ಪದವನ್ನು ನೀಡದೆ, ಧಾರ್ಮಿಕ ವೈವಿಧ್ಯತೆಯನ್ನು ಎಂದಿಗೂ ಒಪ್ಪಿಕೊಳ್ಳದೆ, ಕೇವಲ ಮತೀಯ ನಂಬಿಕೆಗಳ ಮೇಲೆ ಆಧಾರವಾಗಿದ್ದುಕೊಂಡು ಆ ಮತೀಯ ನಂಬಿಕೆಗಳನ್ನು ನಂಬಿಕೆಗಳನ್ನು ಅವಲಂಬಿಸಿರ್ತಕ್ಕಂಥ ಅನುಯಾಯಿಗಳನ್ನು ಸಮಾಜದಲ್ಲಿ ಪ್ರತ್ಯೇಕವಾಗಿ ಬೆಳೆಸುವುದು ಮತ. ಮತಕ್ಕೆ ಧರ್ಮಕ್ಕೆ ವ್ಯತ್ಯಾಸ ಗೊತ್ತಿರಬೇಕು. ಧರ್ಮ ಯಾವುದು ಅಂತ ಕೇಳಿದರೆ ಧಾರ್ಮಿಕ ವೈವಿಧ್ಯತೆಯನ್ನು ಒಪ್ಪಿಕೊಳ್ಳುತ್ತಾ, ವಿಚಾರಕ್ಕೆ ಅತ್ಯಂತ ಮುಕ್ತವಾದ ಅವಕಾಶವನ್ನು ನೀಡುತ್ತಾ, ಧಾರ್ಮಿಕ ವೈವಿಧ್ಯತೆಯನ್ನು ಅತ್ಯಂತ ಸಹಜವಾಗಿ ಒಪ್ಪಿಕೊಳ್ಳುತ್ತಾ, ಆ ಎಲ್ಲ ವೈವಿಧ್ಯತೆಗಳನ್ನು ತನ್ನೊಳಗೆ ವ್ಯವಸ್ಥಿತವಾಗಿ ಜೋಡಿಸಿಕೊಂಡು ಎಲ್ಲರನ್ನೂ ಒಂದಾಗಿ ಸಮಾಜದಲ್ಲಿ ಬಾಳುವಂತೆ ಮಾಡುವುದು ಧರ್ಮ. ಮತ ಅಂದರೆ ಏನಂತ ಗೊತ್ತುಂಟ? ವಿಚಾರಕ್ಕೆ ಆಸ್ಪದವನ್ನು ನೀಡದೆ, ಧಾರ್ಮಿಕ ವೈವಿಧ್ಯತೆಯನ್ನು ಒಪ್ಪಿಕೊಳ್ಳದೆ, ಕೇವಲ ಮತೀಯ ನಂಬಿಕೆಗಳ ಮೇಲೆ ಆಧಾರವಾಗಿದ್ದುಕೊಂಡು ಆ ಮತೀಯ ನಂಬಿಕೆಗಳನ್ನು ಯಾರು ಅನುಸರಿಸಿರ್ತಾರೋ, ಅದನ್ನು ಯಾರು ಫಾಲೋ ಮಾಡ್ತಾ ಇರ್ತಾರೋ ಅಂತಹ ಅನುಯಾಯಿಗಳ ಗುಂಪನ್ನು ಸಮಾಜದಲ್ಲಿ ಪ್ರತ್ಯೇಕವಾಗಿ ಬೆಳೆಸುವುದು ಮತ. ಅರ್ಥ ಆಯ್ತಾ? ಈಗ ಮತ ಯಾವುದು, ಧರ್ಮ ಯಾವುದು? ನಮ್ಮಲ್ಲಿ ತುಂಬ ಮತ ಇದೆ, ವೈಷ್ಣವ ಮತ, ಶೈವ ಮತ, ಶಾಕ್ತ ಮತ, ಇವೆಲ್ಲ ಮತಗಳು. ಆದರೆ ಅವನ್ನೆಲ್ಲ ಜೋಡಿಸಿದಾಗ ಸನಾತನ ಹಿಂದೂ ಧರ್ಮ ಆಗುತ್ತೆ. ಇದು ಗೊತ್ತಿರಬೇಕು. ಆಗ ನಮ್ಮಲ್ಲಿ ಮತ ಇಲ್ವಾ? ಇದೆ.
ಇದು ನಮ್ಮ ಸನಾತನ ಹಿಂದೂ ಧರ್ಮ ಎನ್ನುವುದು ಹತ್ತಾರು ಮತ, ಪಂಥ, ಸಿದ್ಧಾಂತ, ಸಂಪ್ರದಾಯ, ಸಮುದಾಯಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಜೋಡಿಸಿರ್ತಕ್ಕಂತಹ ಒಂದು ಸಮೂಹ ಆಗಿದೆ ಇದು. ಆದ್ದರಿಂದ ಧರ್ಮ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
ಈ ದೃಷ್ಟಿಯಲ್ಲಿ ನೋಡಿದಾಗ ಕ್ರಿಶ್ಚಿಯನ್ ಮತ ಅದು, ಇಸ್ಲಾಂ ಮತ ಅದು ಧರ್ಮ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಕೇಳಿದರೆ ಅಲ್ಲಿ ಮತೀಯ ನಂಬಿಕೆ, ಅಲ್ಲಿ ವಿಚಾರಕ್ಕೆ ಆಸ್ಪದ ಇಲ್ಲ. ಮತೀಯ ನಂಬಿಕೆಗಳ ಮೇಲೆ ಆಧಾರವಾಗಿದ್ದುಕೊಂಡು ಆ ಮತೀಯ ನಂಬಿಕೆಗಳನ್ನ ಅವಲಂಬಿಸಿರ್ತಕ್ಕಂಥ, ಅನುಸರಿಸಿರ್ತಕ್ಕಂಥ ಆ ಒಂದು ಅನುಯಾಯಿಗಳನ್ನು ಪ್ರತ್ಯೇಕವಾಗಿ ಬೆಳೆಸ್ತಾ ಇದೆ ನೋಡಿ, ಅದು ಮತ ಆಗ್ತದೆ. ಆದ್ದರಿಂದ ಧರ್ಮ ಹೇಳುವುದು ಪ್ರಪಂಚದಲ್ಲಿ ಎಲ್ಲ ಮಾನವರನ್ನು ಜೋಡಿಸುವ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥದ್ದು ಎನ್ನುವುದು ನಮ್ಮ ಹಿರಿಯರ ಸ್ಪಷ್ಟವಾಗಿರ್ತಕ್ಕಂಥ ಅಭಿಪ್ರಾಯ ಆಗಿದೆ. ಹಾಗಾದರೆ ಹೇಗೆ ಜೋಡಿಸ್ಲಿಕ್ಕೆ ಸಾಧ್ಯ? ಮೊದಲೇ ಹೇಳಿದ್ದು, ಹೆಜ್ಜೆ ಹೆಜ್ಜೆಗೂ ನಮಗೆ ಅಲ್ಲಿ ಕಾಣಿಸ್ತಿರೋದು ಭೇದ ಅಲ್ವಾ? ಹೆಜ್ಜೆ ಹೆಜ್ಜೆಗೂ ಕಾಣಿಸ್ತಾ ಇರುವುದು ಆ ಬೇರೆ ಭಿನ್ನ ಭಿನ್ನ ಅಭಿಪ್ರಾಯಗಳಲ್ವಾ? ಹಾಗಾದ್ರೆ ಹೇಗೆ ಜೋಡಿಸ್ಲಿಕ್ಕೆ ಸಾಧ್ಯ ಅಂತ ಹೇಳಿದರೆ, ಈಗ ತಾನೇ ನಮ್ಮ ಪೂಜ್ಯ ಶ್ರೀ ಗುಣನಾಥ ಸ್ವಾಮಿಗಳು ಹೇಳಿದರು, ಸ್ವಯಂ ಪ್ರಕಾಶ ಅಂತ ಒಂದು ಮಾತನ್ನು ಹೇಳಿದರು. ಎಲ್ಲರೂ ಸ್ವಯಂ ಪ್ರಕಾಶರೇ, ಪ್ರತಿಯೊಬ್ಬರೂ ಸ್ವಯಂ ಪ್ರಕಾಶರೇ. ಯಾಕೆ ಅಂತ ಕೇಳಿದರೆ ಕೇಳ್ಕೊಳ್ಳಿ, ಏಕಂ ಏವ ಅದ್ವಿತೀಯಂ ಬ್ರಹ್ಮ, ಒಂದೇ ಬ್ರಹ್ಮವಸ್ತು ಸಮಸ್ತ ಮಾನವರಲ್ಲಿ ದೇಹವನ್ನು, ಇಂದ್ರಿಯಗಳನ್ನು, ಮನಸ್ಸನ್ನು, ಬುದ್ಧಿಯನ್ನು, ಅಹಂಕಾರವನ್ನು, ಚಿತ್ತವನ್ನು, ಪ್ರಾಣವನ್ನು ಪ್ರತಿಕ್ಷಣವೂ ಬೆಳಗ್ತಾ ಆ ಸ್ವಯಂ ಪ್ರಕಾಶವಾಗಿ ಎಲ್ಲರಲ್ಲೂ ಸಮಾನವಾಗಿದೆ.